ಬರ್ತೈತೆ. ಇದು ಚಪಾತಿ ಲಟ್ಟಿಸೋ ಸೌಂಡು ಬಂದಿರೋದು. ನೋಡಿ, ಇವಾಗ ರೆಡಿ ಮಾಡಿಸಿದ್ದಾರೆ. ನಮ್ಮ ಕಾಲಿಗೆಲ್ಲ ಚುಚ್ಕೊಂಡಿತ್ತು ಗ್ಲಾಸು ಮೊನ್ನೆ. ಹನ್ನೊಂದುವರೆ ಹನ್ನೊಂದುವರೆ ಆಯಿತು, ಸೌಂಡ್ ಬರ್ತಾ ಇದೆ. ನೋಡಿ, ಇವಾಗ ಹನ್ನೊಂದುವರೆ ಹನ್ನೊಂದುವರೆ ಇವಾಗ. ನೋಡಿ, ಇವಾಗ ಡೇ ಹೊತ್ತು ನಮ್ಮ ಮನೇಲಿ ಹುಷಾರಿಲ್ಲ ಅಂದರೆ ನಾವು ಮಲ್ಕೊಳಕ್ಕಾಗಲ್ಲ. ಯಾಕಂದರೆ ಈ ಚಪಾತಿ ಸೌಂಡ್ ಇರುತ್ತೆ, ಅದಕ್ಕೆ ಮಲ್ಕೊಳಕ್ಕಾಗಲ್ಲ. ಅಂದರೆ ಚಪಾತಿ ಲಟ್ಟಿಸೋದು, ತೀಡೋದು ಅಂತಾರಲ್ಲ ಅದು. ಒಂದು ಮೂರುವರೆವರೆಗೂ ಇದೇ ಸೌಂಡು. ಸ್ನಾನ ಮಾಡೋದಿಲ್ಲ ನಾವೇ. ಇದೇ ಊರಿಗೆ ಹೋದರೆ ಹೇಗೆ ಸ್ನಾನ ಮಾಡೋದು ಹೇಳಿ? ಇವಾಗ ರೆಡಿ ಮಾಡಿಸಿರೋದು. ಅವರು ಮಲ್ಕೊಂಡಿದ್ದಾರೆ, ಇವಾಗ ನಾವು ಮಲ್ಕೊಂತೀವಿ, ವಿಧಿ ಇಲ್ಲ. ಎಷ್ಟು ಸೌಂಡ್ ಬರ್ತಾ. ರಿಪೇರಿ ಮಾಡಿಸ್ತಾವ್ರೆ ಮೇಲ್ಗಡೆ, ಕಿಟಕಿದು ಬಿದ್ದೋಗಿದೆ ಅಂತ. ಅದಕ್ಕೆ ಎಷ್ಟು ಸೈಲೆಂಟ್ ಆಗಿದೆ. ಇಲ್ಲಾಂದರೆ ಇಷ್ಟು ಸೈಲೆಂಟಾಗಿರಲ್ಲ. ಸೆಕೆಂಡ್ ಫ್ಲೋರಿಂದ ತುಂಬ ಸೌಂಡ್ ಬರುತ್ತೆ. ನೋಡ್ದಾ, ತುಂಬ ಸೌಂಡ್ ಬರುತ್ತೆ. ಓನರ್ ಬಂದಾಗ ಮಾತ್ರ ಸೈಲೆಂಟ್ ಆಗಿಬಿಡ್ತಾರೆ. ಮನೆಗೆ ಬರೋರು ತುಂಬ ಕೇರ್ಫುಲ್ಲಾಗಿ ಹುಷಾರಾಗಿ ಬನ್ನಿ. ಫ್ಯಾನ್ ಹಾಕಿದ್ರೂ ಸೌಂಡ್ ಬರುತ್ತೆ ನೋಡು. ಫ್ಯಾನ್ ಸೌಂಡಲ್ಲ, ಮೇಲ್ಗಡೆ ಸೌಂಡ್.
ನೋಡಿ, ಮನೇಲಿ ಪ್ರತಿದಿನ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಹತ್ತು ಗಂಟೆ ಹತ್ತು ಕಾಲಿಗೆ ಸೌಂಡ್ ಸ್ಟಾರ್ಟಾಗಿ ಸುಮಾರು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆವರೆಗೂ ಸೌಂಡ್ ಆಗ್ತಾನೇ ಇರುತ್ತೆ. ಮಿಕ್ಸಿ ಸೌಂಡು, ಸಿಲಿಂಡ್ರು ಸೌಂಡು, ಲಟಾಪಟ ಸೌಂಡು ಈ ಥರ ಇರುತ್ತೆ. ಸೊ ಅವ್ರು ನಿದ್ದೆ ಮಾಡೋ ಗಂಟ ನಾವು ನಿದ್ದೆ ಮಾಡೋಕ್ಕಾಗಲ್ಲ. ನಾವು ಇನ್ನೇನೇ ಮಾರ್ಚಲ್ಲಿ ಮನೆ ಖಾಲಿ ಮಾಡ್ತಾಯಿದ್ದೀವಿ. ಸೊ ಈ ಮನೆಗೆ ಬರೋರು ದಯವಿಟ್ಟು ನೋಡಿಕೊಂಡು ಹುಷಾರಾಗಿ ಬನ್ನಿ. ಮನೆ ಚೆನ್ನಾಗಿದೆ, ಓನರ್ ಒಳ್ಳೆಯವರು, ಆದರೆ ಸೆಕೆಂಡ್ ಫ್ಲೋರ್ ಜನ ಮಾತ್ರ ತುಂಬ ಸೌಂಡ್ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ವರ್ಕಿಂಗ್ ಕಪಲ್ಸ್ ಆದರೆ ತುಂಬ ಕಷ್ಟ ಆಗುತ್ತೆ. ನಾವಂತೂ ಮೂರು ವರ್ಷ ನರಕ ಅನುಭವಿಸ್ಬಿಟ್ಟಿದ್ದೀವಿ. ವಿಧಿ ಇಲ್ಲ, ನಿದ್ದೆ ಇಲ್ಲ, ತುಂಬ ತಲೆನೋವು ಬರುತ್ತೆ. ಮೇನ್ ಈ ಮನೇಲಿ ನಿದ್ದೆ ಮಾಡೋಕ್ಕಾಗಲ್ಲ, ಹುಷಾರಿಲ್ಲ ಅಂದರೂ ನಿದ್ದೆ ಮಾಡೋಕ್ಕಾಗಲ್ಲ ಈ ಮನೇಲಿ. ಆಗೈತೆ, ಇನ್ನೂ ಸೌಂಡ್ ಮಾಡ್ತಾನೇ ಇದ್ದಾರೆ ನೋಡಿ. ಹೆಂಗೆ ಮಲಗೋದು ಈ ಮನೇಲಿ ನೋಡಿ, ಸಿಲಿಂಡ್ರು ಎಳೆಯೋದು. ತಿರ್ಗಾ ಬೆಳಗ್ಗೆ ಐದು ಮುಕ್ಕಾಲಿಗೆ ಸ್ಟಾರ್ಟ್ ಆಗುತ್ತೆ ಸೌಂಡು, ರಾತ್ರಿ ಹನ್ನೆರಡು ಗಂಟೆವರೆಗೂ ಸೌಂಡ್ ಹಿಂಗೆ ಬರುತ್ತೆ ಹೋಗುತ್ತೆ. ಇದೆ ಸೌಂಡು, ಚಪಾತಿ ಲಟ್ಟಿಸೋದು. ಹನ್ನೆರಡು ಮುಕ್ಕಾಲಲ್ಲಿ ಕುಟ್ಟುತ್ತಾವೆ ನೋಡಿ. ನಾಲ್ಕೂವರೆ ಬೆಳಕಾಗಿಲ್ಲ, ಇವರು ಹೋಟ್ಲು ಮಾಡೋಕ್ಕೆ ನಾಲ್ಕೂವರೆಯಿಂದನೇ ಎಷ್ಟು ಸೌಂಡ್ ಮಾಡ್ತಾಯಿದ್ದಾರೆ ನೋಡಿ. ದಯವಿಟ್ಟು ಈ ಮನೆಗೆ ಬರೋರು ನೋಡ್ಕೊಂಡು ಬನ್ನಿ, ನಮಗಂತೂ ಸಾಕಾಗ್ಬಿಟ್ಟಿದೆ. ನನಗೆ ಯಾವಾಗ ಈ ಮನೆ ಖಾಲಿ ಮಾಡ್ತೀನೋ ಅನಿಸ್ತಿದೆ. ಬೇಕಂತ ಇಷ್ಟೆಲ್ಲ ಟಾರ್ಚರ್ ಮಾಡ್ತಾರೆ, ಯಾರ ಬಗ್ಗೆನೂ ಅವ್ರು ಕೇರ್ ಮಾಡಲ್ಲ, ಅವ್ರ ಕೆಲಸ ಆಗಬೇಕಷ್ಟೇ ಅವ್ರಿಗೆ. ನೋಡಿ ಹೆಂಗೆ ಮಾತಾಡ್ತಾರೆ ಬೆಳಗ್ಗೆ ಹೊತ್ತು ಜನ, ಕಾಮನ್ ಸೆನ್ಸೇ ಇಲ್ಲ, ಮಲಗಿರ್ತಾರೆ ಅಂತ.
ಇಪ್ಪತ್ತೆರಡು ಬೆಳಗ್ಗೆ ಇಷ್ಟೊತ್ತಿಗೆ ಚಪಾತಿ ಸ್ಟಾರ್ಟ್ ಮಾಡೋರು ಲಟ್ಸೋಕ್ಕೆ. ಅವ್ರ ಮಕ್ಕಳು ನೋಡಿ, ಅವ್ರ ಮಕ್ಕಳು ಫ್ಯಾಮಿಲಿ ಗಂಡಸರು ಮಾತ್ರ ಮೇಲ್ಗಡೆ ಹೋಗಿ ಮಲ್ಕೊತಾರೆ. ಅವ್ರದ್ದು ಐದನೇ ಫ್ಲೋರಲ್ಲೂ ಮನೆ ಇದೆ, ಒನ್ ಬಿ ಎಚ್ ಕೆ. ಇಲ್ಲೆಲ್ಲ ಕೆಲಸ ಮಾಡ್ತಾರೆ. ನಮಗೆ ತೊಂದರೆ. ಅವ್ರ ಮನೆಯವ್ರು ಮಾತ್ರ ಹೋಗಿ ಮೇಲ್ಗಡೆ ಮಲ್ಕೊಬೇಕು, ಬೇರೆ ಮನೆಯವರು ತೊಂದರೆ ಅನುಭವಿಸ್ಬೇಕು. ಎಂಥ ನ್ಯಾಯ ನೋಡಿ. ಐದು ಮುಕ್ಕಾಲು ಯಾವಾಗ ಕೊಟ್ಟಿದ್ದಾರೆ. ಅವ್ರದ್ದು ಐದು ಮುಕ್ಕಾಲಿಗೆ ಬೆಳಗಿನ ಜಾವ ಹೆಂಗೆ ಕೊಟ್ಟಿದ್ದಾರೆ. ಓನರ್ಗೆ ಹೇಳಿದ್ರು ತುಂಬ ಸೌಂಡ್ ಮಾಡ್ತಾರೆ.